ಮನದ ಭಾವ ಅತಿಯಾಗಿ ಕಾಡಿ ನೋಯಿಸುವ ಕೆಲಸ ನಿರ್ವಹಿಸುವ ಜವಾಬ್ದಾರಿ ಹೊತ್ತಾಗ ಮನಸ್ಸು ನೋವಾಗಿ ಮಗುವಂತೆ ಬಿಕ್ಕುವುದು, ಮನಸ್ಸಿನ ಏರಿಳಿತ ಸೃಷ್ಟಿಸುವ ಭಾವನೆ ಬದುಕನ್ನು ಪ್ರಶ್ನಿಸುವುದು. ಈ ಭಾವನೆಗಳೆಲ್ಲ ಬದುಕಿಗೆ ಅರ್ಥ ನೀಡುವ ಬದಲು ಅಸಹಜತೆಯನ್ನು ನೀಡುವುದೇಕೆಂದು? ಮನಸ್ಸಿನ ಭಾವನೆಗಳಿಗೆ ಬೆಂಬಲ ನೀಡುವುದನ್ನು ಬಿಟ್ಟು ಬುದ್ಧಿಯ ಮಟ್ಟವನ್ನು ಹೆಚ್ಚಿಸುವುದು ಇತ್ತೀಚೆಗೆ ಹೆಚ್ಚಾಗಿದೆ. ಆದರೂ ಒಂದು ಪ್ರಶ್ನೆ, ಕುಟುಂಬದಲ್ಲಿ ಒಬ್ಬರ ನಡುವೆ ಇನ್ನೊಬ್ಬರಿಗೆ ಕಾಳಜಿ ಪ್ರೀತಿ ಇರಬೇಕೇ ವಿನಃ ಬಾಹ್ಯ ಜಗದ ಲೆಕ್ಕಾಚಾರವಲ್ಲ ತಾನೇ? ಆದರೂ ಜಗದ ನಿಯಮದಲ್ಲಿ ಎಷ್ಟು ಬದಲಾವಣೆಯಾಗಿದೆಯಲ್ಲ? ಯಾರೋ ಹುಚ್ಚಾಗಿ ಕನಸು ಕಾಣುತ್ತಾರೆಂದು ಇನ್ಯಾರಿಗೋ ನೋವನ್ನು ನೀಡುತ್ತಿರುವರು. ಯಾರೋ ಆಸೆ ಪಡುತ್ತಿದ್ದಾರೆಂದು ಇನ್ಯಾರನ್ನೋ ಸಾವಿಗೆ ದೂಡುತ್ತಾರೆ. ಯಾರದೋ ಬಯಕೆಗೆ ಇನ್ಯಾರೋ ಬಲಿಯಾಗುತ್ತಾರೆ. ಯಾರಿಗೋ ದಾಹವೆಂದು ಇನ್ಯಾರದೋ ಬಾಳನ್ನು ಬರಿದಾಗಿಸುವರು. ಆದಲೂ ಅಷ್ಟು ಅಸಹನೀಯ ಸಾವು ನೋವೆಲ್ಲ ಯಾತಕ್ಕಾಗಿ? ಯಾರ ಉದ್ಧಾರಕ್ಕಾಗಿ? ಯಾರ ಸಂತೃಪ್ತಿಗಾಗಿ? ತಿಳಿಯಲು ಇಂದು ಬುದ್ಧಿಗೂ ಕಷ್ಟದ ವಿಷಯವಾಗಿದೆ. ಮನುಷ್ಯತ್ವ ಮರೆತ ಮನುಷ್ಯ ಕ್ರೂರ ಮೃಗವಾದರೆ ಈ ಸೃಷ್ಟಿಯ ಕಥೆಯೇನು? ಹೇಡಿತನದ ಪರಮಾವಧಿ ಎಷ್ಟು ವರ್ಷ ಹೆಚ್ಚಿಸಲು ಸಾಧ್ಯ? ಮನುಷ್ಯನ ಬುದ್ಧಿವಂತಿಕೆಗೂ ಮೀರಿದ ಶಕ್ತಿ ಈ ಜಗತ್ತಿನಲ್ಲಿ ಇನ್ನೂ ಜೀವಂತವಾಗಿದೆ. ಅದಕ್ಕೆ ಸಾಕ್ಷಿ ಇತ್ತೀಚೆಗೆ ಬೆಳವಣಿಗೆಯ ಹೊಸ ರೂಪ ಪಡೆದ ಧರ್ಮಸ್ಥಳದ ಮಾರಣಹೋಮದ ಕಥೆ ವ್ಯಥೆಗಳು. ಆ ನೋವಿನ ಕರುಣಾಜನಕ ಕಥೆಗಳು ನಮ್ಮಗಳ ಬದುಕನ್ನು ಮರಳಿ ಅವಲೋಕಿಸಲು ಎಚ್ಚರಿಸಿದಂತಿದೆ. ಅಂದು ಪಾಂಡವರ ಪತ್ನಿ ದ್ರುಪದ ಪುತ್ರಿ ದ್ರೌಪದಿ ಒಬ್ಬ ಮಹಾರಾಣಿಯಾಗಿದ್ದರೂ ಸಹ ಅಂದಿನ ದ್ಯೂತಸಭೆಯಲ್ಲಿ ಆದ ಅವಮಾನದಲ್ಲಿ ಪ್ರಶ್ನಿಸಿದ ಅವಳ ಪ್ರಶ್ನೆಗಳೆಲ್ಲ ಇಂದು ಸಮಾಜವನ್ನು ಮರಳಿ ಪ್ರಶ್ನಿಸಿದಂತಿದೆ. ಒಬ್ಬ ಮಹಾರಾಣಿಯಾಗಿ ಹಾಗೂ ವೀರ ಪಾಂಡವರ ಪತ್ನಿಯಾದ ನನಗೆ ಹೀಗೆ ಸಭೆಯಲ್ಲೇ ಅವಮಾನವಾಗುತ್ತಿರುವಾಗ ಇನ್ನೂ ಸಾಮಾನ್ಯ ಹೆಣ್ಣುಮಕ್ಕಳ ಕಥೆಯೇನು ಎಂದು ಪ್ರಶ್ನಿಸಿದ ಅವರ ನೋವಿನ ಆಕ್ರಂದನ ಇಂದಿನ ಸಮಾಜದ ದುಷ್ಟತನದ ಪರಮಾವಧಿಯನ್ನು ಮರಳಿ ಪ್ರತಿಬಿಂಬಿಸಿದಂತಿದೆ. ಅಂದಿನ ದ್ರೌಪದಿಯನ್ನು ಕಾಯಲು ಅವಳು ಆರಾಧಿಸುತ್ತಿದ್ದ ಶ್ರೀಕೃಷ್ಣ ಇದ್ದರು. ಆದರೆ ಇಂದು ಕೇವಲ ಅಷ್ಟು ಕ್ರೂರವಾಗಿ ಕೊಂದು ಮುಚ್ಚಿ ಹಾಕಿರುವ ಸತ್ಯವನ್ನು ತಿಳಿದುಕೊಳ್ಳಲು ಹನ್ನೆರಡು ಹದಿಮೂರು ವರ್ಷಗಳೇ ಬೇಕಾಯಿತಲ್ಲ? ಇನ್ನೂ ಅಷ್ಟು ಜನರನ್ನು ಕೊಂದು ಹಾಗೆ ಎಲ್ಲವನ್ನೂ ಮರೆಮಾಚಿ ರಾಜಾರೋಷವಾಗಿ ಗೌರವಯುತವಾಗಿ ಬದುಕುತ್ತಿದ್ದಾರೆಂದರೆ ಮನುಷ್ಯತ್ವದ ಕೊಲೆಯಾಗಿ ತುಂಬಾ ವರ್ಷಗಳೇ ಆಗಿಹೋದ ಸತ್ಯ ಮತ್ತೊಮ್ಮೆ ಸಾಬೀತಾಗಿದೆ.
ಪ್ರತಿಯುಗದಲ್ಲೂ ಭಗವಂತ ದುಷ್ಟರನ್ನು ಹಾಗೂ ಅವರ ದುಷ್ಟತನವನ್ನು ಕೊನೆಗೊಳಿಸಲು ಬರುತ್ತಿದ್ದ ಎಂದು ಮಹಾನ್ ಪುರಾಣ ಹಾಗೂ ಗ್ರಂಥಗಳಲ್ಲಿ ಹೇಳಿದ್ದಾರೆ. ಆದರೆ ಈ ಯುಗದಲ್ಲಿ ಆ ಭಗವಂತನೇಕೆ ಮೌನಿಯಾಗಿ ಬಿಟ್ಟ ಎಂದು ತಿಳಿಯದ ಪ್ರಶ್ನೆ ಮೂಡಿದೆ. ಮನುಷ್ಯನ ದುಷ್ಕೃತ್ಯಗಳು ಎಲ್ಲೆಯನ್ನು ಮೀರಿದರೂ ಭಗವಂತನೇಕೆ ಮೌನ ತಾಳಿದ್ದಾರೆ? ಪಾಪಪುಣ್ಯವನ್ನು ನಂಬುವ ಜನಗಳು ತಮ್ಮ ಕಾರ್ಯಗಳನ್ನು ತರ್ಕಿಸಿ ಮುಂದೆ ಹೋಗುವರೇನು? ಆದರೆ ಎಲ್ಲರಿಗೂ ಪಾಪಪುಣ್ಯಗಳ ಚಿಂತೆಯಲ್ಲಿದೆ? ಸ್ವಕಾರ್ಯ ಹಾಗೂ ಸ್ವೇಚ್ಛೆಯೇ ಮುಖ್ಯ. ಅದು ಸಾವಿರಾರು ಜನರನ್ನು ಕೊಂದು ಸಿದ್ಧವಾಗುವುದೆಂದರೂ ಅವರಿಗೆ ಸಮಸ್ಯೆಯೇನಿಲ್ಲ. ಇಂತಹ ನರಹಂತಕರು ಸಮಾಜದಲ್ಲಿ ಒಳಿತನ್ನೇ ಸರ್ವನಾಶ ಮಾಡುತ್ತಾರೆ. ಅವರಿಗೆ ಇನ್ನೊಬ್ಬರ ನೋವು ಸಾವು ಒಂದು ಲೆಕ್ಕವೇ ಅಲ್ಲ.
ಏನಿದು ಇರುವುದನ್ನೇ ಹೀಗೆ ಹೇಳಿಕೊಂಡು ಕೂರುವುದರಲ್ಲಿ ಏನು ಅರ್ಥ ಅಂತ ಯೋಚಿಸುವುದಾದರೆ ನಾನು ಏನು ಹೇಳಲಿ? ಮನಸ್ಸಿನ ಸಂದಿಗ್ಧತೆಯನ್ನು ಒಳಗಿಟ್ಟು ಮಾಡುವುದಾದರೂ ಏನು? ಆಗಿಹೋದ ಸಾವು ನೋವಿಗೆ ನ್ಯಾಯ ಪಡೆಯಲು ಸಾಕಷ್ಟು ಜನರು ಮುಂದೆ ಬಂದಿದ್ದಾರೆ. ಅಪರಿಚಿತವಾಗಿ, ಅನ್ಯಾಯವಾಗಿ ಭೀಕರ ರೂಪದಲ್ಲಿ ಕೊಲೆಯಾಗಲ್ಪಟ್ಟ ಎಲ್ಲಾ ಮನುಷ್ಯರ ಸಾವು ನೋವುಗಳಿಗೂ ಆ ಭಗವಂತನೇ ನ್ಯಾಯ ನೀಡಬೇಕು. ಅಷ್ಟು ಕ್ರೂರವಾಗಿ ವಿಕೃತ ಮೆರೆದವರೆಲ್ಲ ಮಣ್ಣಲ್ಲಿ ಮಣ್ಣಾಗಬೇಕು. ಆದ ಪಾಪಗಳಿಗೆ ನ್ಯಾಯ ಸಿಗಬೇಕು. ನ್ಯಾಯ ಈ ಸಮಾಜದ ಚೌಕಟ್ಟಿನಲ್ಲಾದರೂ ಸರಿ ಅಥವಾ ಆ ಭಗವಂತನ ನ್ಯಾಯಾಲಯದಲ್ಲಾದರೂ ಸರಿಯೇ. ಅವರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಆ ನರಹಂತಕರು ಯಾರೆಂದು ಖಂಡಿತ ಸಾಕ್ಷಿ ಸಮೇತ ಜಗತ್ತಿಗೆ ತಿಳಿಯುತ್ತದೆ. ಅಧಿಕಾರ ಅಹಂಕಾರದ ಪರಮಾವಧಿ ಎಷ್ಟೇ ಇದ್ದರೂ ದೈವಶಕ್ತಿಯ ಮುಂದೆ ಅವೆಲ್ಲ ನಗಣ್ಯ. ತಪ್ಪೊಪ್ಪಿಗೆ ರೂಪದಲ್ಲಿ ಜೀವಂತ ಸಾಕ್ಷಿಯಾಗಲು ಬಂದ ಜೀವದ ರಕ್ಷಣೆ ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯೇ, ಅಣ್ಣಪ್ಪ ಸ್ವಾಮಿಯೇ ಮಾಡಲಿ ಎಂದು ಸಾಕಷ್ಟು ಜನರ ಹಾರೈಕೆ, ಅದರಲ್ಲಿ ನಾನು ಸಹ. ಇಷ್ಟು ವರ್ಷಗಳ ಕಾಲ ಮಣ್ಣಲ್ಲಿ ಹೂತುಹೋದ ಅಷ್ಟು ಜೀವಗಳ ಆಕ್ರಂದನ, ಸಾವು ನೋವು ಹಾಗೂ ಅವರ ಕುಟುಂಬಗಳ ನೋವಿನ ಕಣ್ಣೀರಿಗೆ ಇನ್ನಾದರೂ ನ್ಯಾಯ ಸಿಗಬೇಕು. ನಿಮಗೆಲ್ಲರಿಗೂ ತಿಳಿದಿರುವ ಒಂದು ಸಂಸ್ಕೃತ ಶ್ಲೋಕ: ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಾಃ ಯತ್ರೈತಾಸ್ತು ನ ಪೂಜ್ಯಂತೆ ಸರ್ವಾಸ್ತತ್ರ ಅಫಲಾಕ್ರಿಯಾ. ಈ ಶ್ಲೋಕದ ಅರ್ಥ, ಎಲ್ಲಿ ಸ್ತ್ರೀಯರನ್ನು ಗೌರವಿಸಲಾಗುತ್ತದೆಯೋ ಅಲ್ಲಿ ದೇವತೆಗಳು ಸಂತುಷ್ಟರಾಗಿರುತ್ತಾರೆ. ಎಲ್ಲಿ ಸ್ತ್ರೀಯರನ್ನು ಅಪಮಾನಗೊಳಿಸಲಾಗುತ್ತದೆಯೋ ಅಲ್ಲಿ ಮಾಡಿದ ಕಾರ್ಯಗಳೆಲ್ಲವೂ ವ್ಯರ್ಥವಾಗುತ್ತದೆ. ಈ ವಾಕ್ಯವು ಸ್ತ್ರೀಯರ ಮಹತ್ವ ಮತ್ತು ಗೌರವವನ್ನು ಒತ್ತಿ ಹೇಳುತ್ತದೆ. ಸಮಾಜದಲ್ಲಿ ಮಹಿಳೆಯರನ್ನು ಗೌರವಿಸುವುದು ಎಷ್ಟು ಮುಖ್ಯ ಎಂಬುದನ್ನು ಈ ವಾಕ್ಯವು ತಿಳಿಸುತ್ತದೆ. ಸ್ತ್ರೀಯರನ್ನು ಗೌರವಿಸುವುದರಿಂದ ಸಮಾಜದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ದೈವಿಕ ಆಶೀರ್ವಾದ ನೆಲೆಸುತ್ತದೆ ಎಂಬ ನಂಬಿಕೆಯಿದೆ. ವೇದಗಳ ಕಾಲದಿಂದಲೂ ಮಹಿಳೆಯು ಮನೆಯ ಕೇಂದ್ರಬಿಂದು ಎಂದೇ ಗುರುತಿಸಿಕೊಂಡವಳು. ಹಿಂದಿನ ಕಾಲದಲ್ಲಿ ಮೈತ್ರೇಯಿ, ಗಾರ್ಗಿಯಂತಹ ವೀರ ಮಹಿಳಾ ಮಣಿಗಳು ಮಹಿಳೆಯರಿಗೆ ಮಾದರಿಯಾಗಿ ನಿಂತಿದ್ದಾರೆ. ತೊಟ್ಟಿಲು ತೂಗುವ ಕೈ ದೇಶವನ್ನು ಆಳೀತು ಎಂಬ ಗಾದೆಯಂತೆ ತಮಗೆ ದೊರಕಿದ ಸಂದರ್ಭದಲ್ಲಿ ಮಹಿಳೆಯರು ಎಲ್ಲ ಎಡರು ತೊಡರುಗಳನ್ನು ಮೀರಿ ನಿಂತು ಪುರುಷರಿಗೆ ಸರಿಸಾಟಿ ನಿಂತ ಉದಾಹರಣೆಗಳು ಹಲವಾರಿವೆ. ಎಲ್ಲ ವಿಷಯಗಳು ಎಲ್ಲರ ಅಂತರಾಳದಲ್ಲಿ ಸ್ಪಷ್ಟವಾಗಿ ಉತ್ತರಿಸುತ್ತವೆ. ಆದರೆ ಇಲ್ಲಿ ಯಾರಿಗೆ ಸಮಯ ಹಾಗೂ ಸಮಾಧಾನವಿದೆ ಹೇಳಿ? ಎಲ್ಲವೂ ಧಾವಂತದಲ್ಲಿ ಸಿಗಬೇಕು, ಎಲ್ಲವೂ ಈಗಲೇ ಆಗಬೇಕು. ಇನ್ನು ಸುಮ್ಮನೆ ಕುಳಿತು ತಮ್ಮ ವ್ಯಕ್ತಿತ್ವವನ್ನು ವಿಮರ್ಶಿಸಿ ತಮ್ಮ ತಪ್ಪುಗಳನ್ನು ತಿದ್ದಿಕೊಂಡು ಬದಲಾಗುವ ಭಾವ ಎಲ್ಲಿ ಬರುವುದು ಅಲ್ವಾ? ಆದರೂ ನನ್ನ ಮನಸ್ಸಿನ ಪ್ರಶ್ನೆ ಇಷ್ಟೇ, ಒಂದು ಹೆಣ್ಣಿನ ಹೊಟ್ಟೆಯಲ್ಲಿ ಹುಟ್ಟಿ ಇನ್ನೊಂದು ಹೆಣ್ಣನ್ನು ಕನಿಷ್ಠ ಮನುಷ್ಯರಂತೆ ಅರ್ಥೈಸದೆ ಈ ರೀತಿ ಹಿಂಸಿಸಿ ನೋಯಿಸುವ ಮನುಷ್ಯರೆಲ್ಲ, ಕೆಲವರಷ್ಟೇ, ಎಲ್ಲರೂ ಅಲ್ಲ, ಮನುಷ್ಯ ಜಾತಿಗೆ ಸೇರಿದವರೇ ಎಂದು. ಅವರನ್ನು ಮೃಗವೆಂದು ಹೇಳುವುದು ಸಹ ಅರ್ಥಹೀನವೇ, ಏಕೆಂದರೆ ಮೃಗಗಳು ತಮ್ಮ ಜೀವನದ ಅಳಿವುಳಿವಿಗಾಗಿ ಇನ್ನೊಂದು ಜೀವವನ್ನು ಬೇಟೆಯಾಡಿಕೊಂದು ಬದುಕುತ್ತವೆ. ಆದರೆ ಇಂತಹ ಮನುಷ್ಯರು ಅವರ ಸ್ವಾರ್ಥ ಬಯಕೆಗಳಿಗೆ, ಅಧಿಕಾರದ ಹುಚ್ಚಿಗಾಗಿ ಯಾವುದನ್ನೂ ಕಬಳಿಸಿ ಹೆಸರನ್ನು ಗಳಿಸಲೆಂದೋ ಅಥವಾ ದ್ವೇಷವೆಂಬ ಅಂಧಕಾರದಲ್ಲಿ ಕುರುಡಾಗಿ ತನ್ನಲ್ಲಿನ ಮನುಷ್ಯತ್ವವನ್ನೇ ಕೊಂದು ಇಂತಹ ದುಷ್ಟತನವನ್ನು ಮಾಡುವರು.
ಅವರಿಗೆ ಶಿಕ್ಷೆ ವಿಧಿಸುವವರು ಯಾರು? ಈ ಸಮಾಜವೋ ಅಥವಾ ದೇಶದ ನ್ಯಾಯಾಂಗ ವ್ಯವಸ್ಥೆಯೋ ಅಥವಾ ಅವರ ಆತ್ಮಸಾಕ್ಷಿಯೋ?
ಈ ಹಿಂದೆ ಹೆಣ್ಣಿನ ನೋವಿಗೆ ಸೃಷ್ಟಿಯೇ ಸಂತೈಸಿದ ಉಲ್ಲೇಖ ಪವಿತ್ರ ಗ್ರಂಥವಾದ ರಾಮಾಯಣದಲ್ಲಿದೆ. ಅದು ತ್ರೇತಾಯುಗದಲ್ಲಿ ಅಯೋಧ್ಯೆಯ ರಾಜನಾದ ಶ್ರೀರಾಮ, ದಶರಥಪುತ್ರ, ತನ್ನ ಪತ್ನಿ ರಾಣಿಯಾದ ಸೀತೆಯನ್ನು ತ್ಯಜಿಸಿದ ಸಂದರ್ಭ. ಅಂದು ತುಂಬು ಗರ್ಭಿಣಿಯಾದ ಸೀತಾಮಾತೆಯನ್ನು ಮಗನ ಸಮನಾದ ಲಕ್ಷ್ಮಣ ತನ್ನ ಅಣ್ಣ ಪ್ರಭು ಶ್ರೀರಾಮರ ಆದೇಶ ಪಾಲಿಸಿ ಆ ತಾಯಿಯನ್ನು ದಟ್ಟ ಕಾಡಿನಲ್ಲಿ ಬಿಟ್ಟುಹೋದ ಸಂದರ್ಭದಲ್ಲಿ ಆ ತಾಯಿ ಸೀತಾಮಾತೆ ತನ್ನ ಪತಿ ತನ್ನನ್ನು ತ್ಯಜಿಸಿದ ವಿಷಯ ತಿಳಿದು ಅನುಭವಿಸಿದ ನೋವಿನ ಆಕ್ರಂದನವನ್ನು ಅವಳ ಜೊತೆ ಅವಳಿದ್ದ ಆ ಇಡೀ ವನ್ಯಜೀವಿ ಹಾಗೂ ಅಲ್ಲಿಯ ಸೃಷ್ಟಿಯೇ ಅನುಭವಿಸಿತಂತೆ. ಆದರೆ ಇಂದು ಇಲ್ಲಿ ಆ ನೋವನ್ನು ಭರಿಸಲು ಯಾರಿರವರು? ಅಲ್ಲಿಯ ಕಾಡಿನ ಪ್ರತಿ ಮರವೂ ಸಹ ಅಷ್ಟೇ ಮರುಗಿರಬೇಕು ಅನಿಸುತ್ತೆ ಅಂದು ಅಷ್ಟು ಜನರು ಅನಾಥಶವವಾಗಿ ಅಲ್ಲೇ ಮುಚ್ಚಲ್ಪಟ್ಟಾಗ. ಅಲ್ಲಿರುವ ಅಷ್ಟು ನಿಶಬ್ದವಾಗಿ ಮಣ್ಣಲ್ಲಿ ಮಣ್ಣಾದ ಜೀವಗಳಿಗೆ ನ್ಯಾಯ ಅವರೇ ಕೇಳುತ್ತಿರುವರೇನೋ ಇಂದು ಅಂತರಾತ್ಮವಾಗಿ ಅಲ್ಲಿಯೇ ಅಲೆದಾಡುತ್ತಾ. ಇಷ್ಟು ವರ್ಷಗಳಾದರೂ ನಮ್ಮನ್ನು ಗುರುತಿಸಿ, ನಮ್ಮೆಲ್ಲರ ಸಾವಿಗೆ ನ್ಯಾಯ ಒದಗಿಸಿ ನಮ್ಮ ಅಂತ್ಯಕ್ರಿಯೆ ಮಾಡಿ ನಮ್ಮನ್ನು ಮುಕ್ತಿಗೊಳಿಸಿಲ್ಲಬೇಕೆಂದು? ಇಲ್ಲಿ ನ್ಯಾಯ ಸಿಕ್ಕರೆ ಒಂದು ಹೆಣ್ಣುಮಗು ಸೌಜನ್ಯಳಿಗೆ ಅಷ್ಟೇ ಸಿಗುವುದಿಲ್ಲ. ಹೆಚ್ಚು ಕಡಿಮೆ ಅವಳ ಸಾವಿಗೂ ಮುಂಚೆ ಹಿಂದೆ ನಡೆದ ನೂರಕ್ಕೂ ಹೆಚ್ಚಿನ ಜನರ ಸಾವುಗಳಿಗೂ ನ್ಯಾಯ ಸಿಗುವುದು. ಅವರ ಸಾವು ನೋವಿನ ಆಕ್ರಂದನಕ್ಕೆ ಇನ್ನಾದರೂ ನ್ಯಾಯ ಸಿಗಲಿ ಎಂದು ದೇಶದೆಲ್ಲೆಡೆ ಧ್ವನಿಯೆತ್ತಿ ನಿಂತಿದ್ದಾರೆ. ಅವರೆಲ್ಲರ ಹಾರೈಕೆಗೆ ಆ ಭಗವಂತ ನ್ಯಾಯ ಸಲ್ಲಿಸುವಂತಾಗಲಿ. ಅವರು ಅನುಭವಿಸಿದ ಸಾವು, ನೋವು ಹಾಗೂ ನಿಗೂಢವಾಗಿ ಮರೆಯಾದ ಅವರ ಗುರುತು ಅವರ ಆತ್ಮಗಳಿಗೂ ನೆಮ್ಮದಿ ನೀಡಿರಲು ಸಾಧ್ಯವಿಲ್ಲ ಅನಿಸುತ್ತೆ. ಜಗತ್ತು ಅಧಿಕಾರ ಅಹಂಕಾರದ ಕಪಿಮುಷ್ಟಿಯಲ್ಲಿ ಸಿಕ್ಕು ತನ್ನ ವಿವೇಕವನ್ನು ಕಳೆದುಕೊಂಡು ಅಂಧಕಾರದ ಕಡೆಗೆ ಹೋಗುತ್ತಿರುವಂತಿದೆ. ಇಲ್ಲಿ ಬದಲಿಸಬೇಕಾದದ್ದು ಏನನ್ನು ಹಾಗೂ ಯಾವುದನ್ನು? ಬಾಹ್ಯ ಜಗತ್ತಿನ ನ್ಯಾಯಾಲಯ ಶಿಕ್ಷೆ ನೀಡದೇ ಇದ್ದರೂ ಇಂತಹ ದುಷ್ಕೃತ್ಯಗಳಲ್ಲಿ ಭಾಗಿಯಾದವರ ಅಂತರಾತ್ಮವಂತೂ ಅವರನ್ನು ಶಿಕ್ಷಿಸದೇ ಉಳಿಯದು. ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿಯಾಗಿ ಅಂತಹ ಸಾವುಗಳನ್ನು ತನ್ನ ಕೈಯಾರೆ ಮರೆಯಾಗಿಸಿದ ಆ ಒಬ್ಬ ವ್ಯಕ್ತಿಯೇ ಸಾಕ್ಷ್ಯ ಸಮೇತ ಈಗ ನ್ಯಾಯಾಲಯದ ಮೆಟ್ಟಿಲೇರಿರುವುದು. ಎಲ್ಲೋ ಒಂದು ಕಡೆ ಓದಿದ ನೆನಪು ನನಗೆ, ನಾವು ಮಾಡಿದ ತಪ್ಪನ್ನು ಜಗತ್ತಿನಿಂದ ಮರೆಮಾಡಬಹುದು, ಆದರೆ ನಮ್ಮ ಆತ್ಮಸಾಕ್ಷಿಯಿಂದ ಎಂದಿಗೂ ಮರೆಮಾಡಲು ಸಾಧ್ಯವಿಲ್ಲವೆಂದು. ಅದಕ್ಕಾಗಿಯೇ ತುಂಬಾ ಅಪರಾಧ ಮಾಡಿದ ಎಷ್ಟೋ ಅಪರಾಧಿಗಳು ಕೊನೆಗೆ ತಮ್ಮ ಅಂತರಾತ್ಮದ ಹಿಂಸೆಗೆ ಒಳಗಾಗಿ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವರು. ಅವರ ಅಂತಹ ಸಾವಿಗೆ ಪ್ರಕೃತಿಯು ಎಂದೂ ಮರುಗುವುದಿಲ್ಲ ಬಿಡಿ, ಪಾಪದ ಫಲ ಅನುಭವಿಸಿದ್ದಾರೆ ಎಂದು. ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದರೆ ಜಗತ್ತಿಗೆ ಕಾಣುವುದಿಲ್ಲವೆನ್ನುವುದೂ ಸಹ ನಿಜವಾಗಬಹುದೇನೋ. ಆದರೆ ಸರ್ವಾಂತರ್ಯಾಮಿಯಾದ ಆ ಭಗವಂತನಿಗೂ ಕಾಣುವುದಿಲ್ಲ ಎಂದು ದುಷ್ಟರು ತಿಳಿದರೆ ಅವರ ಮೂರ್ಖತನಕ್ಕೆ ಏನು ಹೇಳಬೇಕು ನನಗೂ ತಿಳಿಯದು.
ಇಂದು ಕಾಲ ಹೆಚ್ಚು ಬದಲಾವಣೆಯತ್ತ ಸಾಗಿದೆ. ಯಾರು ಎಷ್ಟೇ ಬುದ್ಧಿವಂತಿಕೆ ಉಪಯೋಗಿಸಿ ದುಷ್ಕೃತ್ಯ ಎಸಗಿದರೂ ಒಂದಲ್ಲ ಒಂದು ರೀತಿ ಜಗತ್ತಿನ ಕಣ್ಣಿಗೆ ಬಿದ್ದು ಶಿಕ್ಷೆ ಪಡೆದೇ ತೀರುತ್ತಾರೆ. ಏಕೆಂದರೆ ಸಮೃದ್ಧವಾಗಿ ಬೆಳೆದು ನಿಂತ ಸಾಮಾಜಿಕ ಜಾಲತಾಣ ಹಾಗೂ ತಂತ್ರಜ್ಞಾನದ ಅಭಿವೃದ್ಧಿ. ಇಂದು ಅಪರಾಧ ಮಾಡಿ ನಾನು ತಪ್ಪಿಸಿಕೊಂಡೆ ಎಂದು ಎಷ್ಟೇ ಮೆರೆದರೂ ಒಂದಲ್ಲ ಒಂದು ರೀತಿ ಆ ಅಪರಾಧಕ್ಕೆ ಶಿಕ್ಷೆ ಅನುಭವಿಸಬೇಕು ಎಂಬುದು ಮರೆಯಬೇಡಿ. ಅಪರಾಧ ಒಂದು ವರ್ಷವಾದರೂ ಸರಿ, ಹತ್ತು ವರ್ಷವಾದರೂ ಸರಿ, ನೂರು ವರ್ಷಗಳೇ ಆದರೂ ಸರಿಯೇ, ಆ ತಪ್ಪಿಗೆ ತಕ್ಕ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಅದು ಜಗತ್ತಿನ ನ್ಯಾಯಾಲಯದಲ್ಲಾದರೂ ಆಗಬಹುದು ಅಥವಾ ಅಂತರಾತ್ಮದ ನ್ಯಾಯಾಲಯದಲ್ಲಾದರೂ ಆಗಬಹುದು.
ಕೊನೆಗೆ ನಾವೆಲ್ಲ ಹೆಚ್ಚಾಗಿ ನಂಬುವ ಮಾತಿನಂತೆ ಸತ್ಯಮೇವ ಜಯತೆ, ಅರ್ಥಾತ್ ಸತ್ಯಕ್ಕೆ ಜಯ ಎಂದು. ಎಲ್ಲ ಸಾವು ನೋವಿಗೂ ಮಾಡಿದ ಅಪರಾಧಗಳಿಗೂ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುವುದು. ಮನುಷ್ಯ ತನ್ನಲ್ಲಿನ ಮನುಷ್ಯತ್ವವನ್ನು ಸ್ಮರಿಸಿದಾಗ ಒಳ್ಳೆಯ ಕಾರ್ಯಗಳನ್ನು ಮಾಡಿ ದೇವಮಾನವನೂ ಆಗಬಹುದು. ಅದೇ ತನ್ನಲ್ಲಿನ ಮನುಷ್ಯತ್ವವನ್ನು ಮರೆತು ಜಗತ್ತನ್ನು ನೋವಿನಲ್ಲಿ ಮುಳುಗಿಸಿದರೆ ರಾಕ್ಷಸನೆಂಬ ಪಟ್ಟವನ್ನು ಪಡೆಯಬಹುದು. ಒಳಿತಾಗಲಿ ಕೆಡುಕುತನವಾಗಲಿ ನಮ್ಮ ಆಯ್ಕೆಗಳೇ ಆಗಿರುತ್ತವೆ. ಒಳಿತನ್ನು ಮಾಡದಿದ್ದರೂ ಕನಿಷ್ಠ ಪಕ್ಷ ಕೆಟ್ಟದ್ದನ್ನು ಮಾಡಬೇಡಿ ಎಂದು ಹೇಳಿದ ಗುರು ಹಿರಿಯರ ಮಾತು ಎಷ್ಟು ಜನರ ಮನಸ್ಸಿನಲ್ಲಿವೆಯೋ ತಿಳಿದಿಲ್ಲ. ಆದಾಗ್ಯೂ ಎಲ್ಲೋ ಕೆಲವರು ವಿದ್ಯಾಭ್ಯಾಸದಿಂದ ವಂಚಿತರಾಗಿದ್ದರೂ ಸಹ ಮನುಷ್ಯತ್ವದಿಂದ ನೀವು ಎಂದಿಗೂ ವಂಚಿತರಾಗದಿರಿ. ನಾನು ಕೇವಲ ನನ್ನ ಮನಸ್ಸಿನ ಭಾವನೆಯನ್ನು ಬರೆಯುವ ಮನೋಭಾವವಿರುವ ಮನುಷ್ಯೆಯಷ್ಟೇ, ಇನ್ನೊಬ್ಬರನ್ನು ತಿದ್ದುವ ಯೋಚನೆಯಲ್ಲ. ಏಕೆಂದರೆ ಮನೆಯ ಪ್ರೀತಿ, ಪಾಠ, ಗುರುಗಳ ಹಿತನುಡಿ, ಹಿರಿಯರ ಅನುಭವವನ್ನು ಕೇಳಿಯೂ ಅವರೆಲ್ಲರನ್ನೂ ನಿರ್ಲಕ್ಷಿಸುವ ಯುವಜನತೆಗೆ ತಿಳಿಹೇಳಲು ಸಾಧ್ಯವಿಲ್ಲ. ನಿಮ್ಮ ಭೂತ, ವರ್ತಮಾನ ಹಾಗೂ ಭವಿಷ್ಯವೆಲ್ಲ ನಿಮ್ಮ ಕೈಯಲ್ಲಿ ಇದೆ. ಭವಿಷ್ಯ ಹೇಗೆ ಇರಬೇಕೆಂದು ಇಷ್ಟವೋ ಅದಕ್ಕೆ ತಕ್ಕ ವರ್ತಮಾನದ ಕ್ರಿಯೆಗಳಿರಲಿ. ಭೂತಕಾಲದಲ್ಲಿ ನಡೆದ ಘಟನೆಗೆ ನಮ್ಮಲ್ಲಿ ಪಶ್ಚಾತ್ತಾಪವಾಗಿ ನೋವನ್ನು ನೀಡಬಹುದು. ಹಾಗೆ ಕೆಲವೊಮ್ಮೆ ಭೂತಕಾಲದಲ್ಲಿ ಘಟಿಸಿದ ಕೆಟ್ಟ ಘಟನೆಗಳ ಕರಿನೆರಳು ಬೆಂಬಿಡದೆ ಹಿಂಬಾಲಿಸುವುದು. ಆದರೂ ನಾವು ಮರೆಯುವುದು ಬೇಡ, ನಮ್ಮ ವರ್ತಮಾನದ ಕ್ರಿಯೆಗಳಲ್ಲಿ ಉತ್ತಮ ಭವಿಷ್ಯದ ರಚನೆ ಇದೆ ಎಂದು. ಉತ್ತಮ ಭವಿಷ್ಯದ ರಚನೆ ಒಂದು ಉತ್ತಮ ವ್ಯಕ್ತಿತ್ವದ ಮೂಲಕ ಸಾಧ್ಯವಿದೆ. ದೇಶದ ಸೇವೆ ಮಾಡಲು ನೀವು ದೇಶದ ಗಡಿಯಲ್ಲಿ ನಿಂತು ದೇಶ ರಕ್ಷಿಸಲು ಹೋರಾಡುವ ಒಬ್ಬ ಯೋಧರಾಗದಿದ್ದರೂ ಸಹ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ರೂಢಿಸಿಕೊಂಡು ದೇಶದಲ್ಲಿ ಮಾದರಿಯುತವಾದ ಸುಂದರ ಜೀವನವನ್ನು ನಡೆಸಿ, ಅದೇ ದೇಶ ಸೇವೆ ಹಾಗೂ ಮಾನವಕುಲದ ಸೇವೆಯೂ ಆಗಬಹುದು. ಧನ್ಯವಾದಗಳು.
ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.